ಮಾಲಕರಿ ಊರಿಗೆ ಹೋಗ್ಯಾನ, 10 ಲಾಖ ತೊಂದ್ ಕೂತೇವು, ಪಡಾರಿ ಹಿಂಗೆ ಉಳಿಲಿಕತ್ತು. ಮಾಡದ್ರ ಹೆಂಗತ್ತ? ಟ್ರಾಕ್ಟರ್ ಡ್ರೈವರ್ನು ಬರ್ತಾನ, ನಮ್ಗೆ ಹೊಡ್ಲಿಕ್ಕೆ ಬರ್ತಾನ. ಇವರೆಲ್ಲ ಜೋಡಿ ಇದ್ದಾರಲ್ಲ ಇವರು, ಇಂಥವ್ರಿಗೆ ಗಂಟೆ ಬಿದ್ದಾರ ನನಗ. ಮಾಡದ್ ಹೆಂಗ? ಪಡ ಮುಗಿತದೋ ಏನ ರೊಕ್ಕ ಕೊಡೋದ ಆತದೋ ನಿಲ್ಲು, ನನಗೂ ಒಂದು ತಿಳಿಯಲಾಗ್ಯದ. ಹಾ ಮಾಡೋದು ಹಿಂಗಾದ್ರ ಇವ್ರ ನೋಡಿದ್ರ ಡಾಪಣ, ಸೂಜಿ, ಕ್ಯಾರ, ಬದಾಮಿ, ಹಲ್ವಾ ಅನ್ಕೋತ ಇವ್ರು ಕುಂದರರು. ಏನ್ ಮಾಡೋದ ಹಿಂಗಾದ್ರೆ? ಇದೇನ್ ಪಡ ಮುಗ್ಯಾಂಗ ಕಾಣಿಸಲ್ಲ. ಇವ ನೋಡ್ ಮಗ ಹೆಂಗನ ಇಸ್ಪಡ ಜೋಕರ್ ಆಗ್ಯಾನ. ಇಂಥವ್ರ ತಂದ್ ಹಚ್ಚಾನ ಕಾಪ್ ಕಡ್ಲಿಕ್ಕ.
ಹಲೋ ರೀ ಸಾವ್ಕಾರ. ಹಾ, ನಾ ಆ ಕಡೆ ಊರ್ ಕಡೆ ಹೋಗಿದ್ರಿ, ಬಂದಿದ್ರಿ ಇವತ್ತು. ಕಡ್ಲಿಕತ್ತಾರಲ್ರಿ ನಿಮ್ ಫಡ. ಇಪ್ಪ ಹೆಂಗ್ರಿ ಮುಗಿಸತ್ ಹೇಳಿನಲ್ರಿ ಸಾವ್ಕಾರ. ನಮ್ಮ ಮನುಷ್ಯನೇ ಹಂಗೆ ಅದ್ ಬರ್ರಿ ಅದು. ಇಲ್ಲ ಇಲ್ರಿ, ನಾ ಹೇಳಿನ್ ನೋಡ್ರಿ ಇವತ್ತು ಮುಗಿಸ್ರಿ ಫಡ ಅದು ಸಾವ್ಕಾರದ ಅಂತ ಹೇಳಿ. ನಾ ಆ ಕಡೆ ಹೊಂಟಿನಿ ತೋರಿ, ಫಡದ ಕಡೆ ಹೊಂಟಿನಿ, ಬಂದ್ ನೋಡ್ತೀನಿ ರೀ. ಹಾ, ಒಳ್ಳೆ ಒಳ್ಳೇದ್ರಿ.
ಏ ಕಬ್ ಕಡೆ ನೋಡಿ ಮಾಲಕ್ ಬರ್ತಾನ. ಹಿಂಗ್ಯಾಕ್ ಮಾಡಿದ ಮೂಗದ ರೂಪಾಯಿಗಿನಿ ರೈಲ್ವೆ ಹೇಳ್ದಂಗ. ಇಪ್ಪ ಮಾಲಕ್ ಬಂದ್, ಚಲ್ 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 ನಡಿ ಮೊಂಡ್ಯಾ ತಾಂಡ್ಯಾ ನಡ್ರಿ ಬಡಬಡ ಚಲ್ ಚಲ್ ಚಲ್. ಇಂಥವ್ರು ತೊಗೊಂಡ್ ಕಬ್ ಕಡೆ ನಮ್ಮ ಮೊರ ಬಟ್ಟೆ ಅದು ಜಾನ ನಮ್ಮ ಕಡೆ.
ಏ ಕಂಟಪ್ಪ,
ನಮಸ್ಕಾರ ರೀ ಮಾಲಕರ.
ಏನೋ ನೀನು ಏನ್ ನಮಸ್ಕಾರ ಐತಿ ನೀನ?
ಬರ್ರಿ, ಕಬ್ಬ ಎಲ್ಲ ಮುಗ್ದ ನೋಡ್ರಿ.
ಎಲ್ಲ ಹೆಂಗೆ ಇಟ್ಕೊಂಡ್ ಕೂತೀರೇನಾ?
ನಡ್ದರಿ, ನೀರಿಗೆ ಬಿಟ್ಟಾರಿ. ನಾ ಹಿಂಗ್ಯಾಕ್ ಮಾಡ್ತೀರಿ ಗಡಬಡ ಗಡಬಡ?
ಹೋಗ್ಬೇಡದಾಗಿತ್ತು, ಫೋನ್ ಹಚ್ಚಿ ಹಂಗ ಹೊಡ್ಲಿಕತ್ತಾನ ಸಾವ್ಕಾರ.
ನಡೀರಿ ಜರ ಎತ್ಕಮ್ ಆಗದ ಅಂದದ. ಹಿಂಗ್ ಮಾಡ್ಕೋತ ಕೂತ್ರಿ ಹ್ಯಾಂಗ್ರಿ ಮಾಲಕರ?
ಆಯ್ತಾಯ್ತು, ಪಟ್ನೆ ಮುಗಿಸ್ರಿ, ಒಂದ್ ಮಾಲಕ್ ಬರವನ.
ಆಯ್ತಾಯ್ತ್ರಿ. ಏ ಕಾಟೋರಿ ಕಾಟೋ, ಬಡ ಬಡ ಕಾಟೋರಿ.
ए भैया, इसको बोले नहीं आता तेरे को, खत्म करना नहीं हुआ क्या देखते मो तू ನೋಡ್ ಮಾರ್ಯದ ಹ್ಯಾಂಗ ಡಾಂಬರ್ ಬ್ಯಾರಲ್ದಾಗ. ಏಯ್ ಹೇಳಕ್ ಬರ್ಲ ನಿನ್ಗ? ಏನ್ ಕ್ವಾಡಿಗಿದ್ಯೋ ಕುರ್ಸಾಲ್ ಪಡಿ ಬೀಜ ಒಯ್ದು
ಹೇಳೇನ್ರಿ ಮಾಲಕ್. ನೋಡ್ರಿ ಹ್ಯಾಂಗ್ ಕೂತಾರ ಇವ್ರು, ಬಣ್ಣ ತಗೊಂಡ್ ಕೂತಂಗ್ರಿ ಹ್ಯಾಂಗ್ ಮಾಡೋದು?
ನಿಮ್ಮಂತವ್ರ ಮ್ಯಾಗ ಬಿಟ್ಟು ಹೋದ್ರ ಮುಗಿಸ್ತೀರಿ ಇಡೀ ನೀವು ಕೆಲಸ.
ಮಗಳ ಕಬ್ಬೆ ಕಡ್ದೀವಿ ಮಾರಾಯ.
ಕಡಿತಾರ ಹೇಳ್ರಿ, ನಾನು ಊರಿಗೆ ಹೋಗಿದಲ್ಲ, ನೀವು ಹೇಳಿ ಕಡಿಸ್ಬೇಕಿಲ್ಲ.
ಎಲ್ಲಿ ಏನ್ ಮಾಡ್ತಿ?
ಹ್ಯಾಂಗ ಹೊಲ್ದ ಮಾಲಕ್ ನೀವು?
ನಾವೆಲ್ಲಿ ನಮ್ಮ ಮಾತು ಕೇಳ್ತಾರ ಅವರು.
ಮಾತು ಕೇಳಲ್ಲ ಅಂದ್ರೆ ಹ್ಯಾಂಗ ಮಾರ್ಯದ ಎಟ್ಟ ಗಾಬ್ರಿ ಗಾಬ್ರಿ ಮಾಡಿದೆ, ಘಾಸುಂಕ್ ಆಗ್ಯದ ಏನು?
ನಿಮ್ಮ ಕಡೆಯಲ್ರಿ ಹೊಲಗ್ರ.
ಏನೇನ ನೀ ಹೇಳಿ ಕಡಿಸ್ಬೇಕು ಆ ಮಾರ ಹೊಲ್ದ ಮಾಲಕ್ಕಾಗಿ.
ಕಡೆ ಮಾತು
ಏನ್ ನಿನಗೆ ಕುಂಡ್ಯಾಗ ಕೈ ಹಾಕಿ ಎತ್ತಿ ಒಗಿ ಐತಿ?
ಮಾತೆ ಕೇಳಿ ಹೋಗಲ್ಲಿ ಸರಿ ಬರಲ್ಲ.
ಏನೇನ ಮಾತೇನ್ ಕೇಳಲ್ಲ, ಹೊಲ್ದ ಮಾಲಕ್ಕಿದ್ದಿ
ಹ್ಞೂ, ನಮ್ಮ ಮಾತು ಯಾಕೆ ಕೇಳ್ತಾನ? ನೀನ್ ನಿಮ್ಮ ಮಕ್ಕದ ನಿನ್ ಕೇಳಲ್ಲ, ನನ್ನ ಮಾತು ಹೇಳಿ ಕೇಳ್ತಾರು.
ಹ್ಯಾಂಗ ನೀನ?
ಯಾಕ್ರಿ?
ನೀ ಏನ್ ಹುಚ್ಚಿದ್ಯೋ?
ಏನಾಗ್ಯದ್ರಿ?
ಇಟ್ಟು ಹೇಳಕ್ ಕಬ್ಬು ಕಡಸ್ತಾರ? ನಾವು ಅರೆ ಚೀಟಿ ಬಿಟ್ಟು ಚೀಟಿ ಹಿಡಿದಿದ್ದೆವು. ಇಲ್ಲಿ ರೊಕ್ಕಿನ ಆಶೆಕ್ಕಾಗಿ ಕಬ್ಬು ಕಡ್ದು ಉಣಾದು ತಿನ್ನೋದು ಕುಡಿಯೋದು ಮಾಡಿದೆವು.
ಮಾಡಿದೇವಲ್ರಿ.
ಚಿಟಬಾಯರಿ ಹೊಂಟನ.
ಏನ್ರಿ?
ಬರ್ತಾ ನನ್ನ ಫೋನ್ ಹಚ್ಚಿದ. ಮತ್ತ ಅವ ಬಂದ್ ಬೈದಂದ್ರ ಹೆಂಗ್ ಮಾಡೋದು?
ಏನಾರ ಹೇಳಿ ನೀವೇ ಮ್ಯಾನೇಜ್ ಮಾಡಿಬಿಡ್ರಿ. ಆಗ್ಯದ, ಏನ್ ಮಾಡಕ್ ಬರ್ತದ್ರಿ?
ಏನ್ರಿ ಏನ್ ಹೇಳ್ತೇವ?
ಏನಾರ ಮುಗಿಸ್ಬಿಡ್ರಿ. ಏನದ ಜರ ಪಾಸ್ ಕಮ್ಕಿ ಕೊಡೋದ್ರಾಗಲ್ಲ.
ನೋಡ್, ನಮ್ಗೆಲ್ಲ ಸಿಗ್ತದೋ ಏನೋ ಇಲ್ಲೋ ಏನ್ ಕಾರ್ಖಾನೆಗೆ ಒಯ್ದು ಒತ್ತಿ ಹಾಕ್ತಾನೆ ಯಾರಿಗ್ ಗೊತ್ತ.
ಬರ್ನ ಏನಾಗ್ತದ ನೋಡಣ್ರಿ. ನೀವ್ ಯಾಕೆ ಕಟ್ಟಂಜಿರಿ?
ಆಯ್ತು ಹಿಡಿಯೋ, ಅಂಜದ್ ಬೇಡ. ನಾವ್ ಹೇಳಟ್ ಹೇಳಾನು, ಹೇಳ್ದ ಠೀಕ್ ಅದ.
ಹಾ ರೀ,
ಭಾಳ ಕಿರಿಕಿರಿ ಮಾಡ್ಲಕತ್ತಂದ್ರ ಚಿಟಬಾಯಿ ರಾತ್ರಿನ ಕ್ಯಾಂಪ್ ತೊಗೊಂಡು ಓಡಿ ಹೋಗಾನು.
ಬರಬರದಲ್ರಿ.
ಹಾ, ಹಂಗೆ ಮಾಡಂತು. ಹಾ, ನಡಿ.
ಹೋಗೋಣ ನೋಡ್ರಿ.
ಹಾ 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 ಕಡಿಲಿ ಕಡಿಲಿ.
ಏಯ್ ಕಂಟಪ್ಪ, ನೋಡು ಅಲ್ಲಿ ಒಳಗ ಬಗ್ಗಿ ನಿಂದ್ರಲಕತ್ತಾರ, ಸಂಡಾಸ್ ಕುಂಡ್ರಲಕತ್ತಾರ, ಏನ್ ಗಪ್ಪಾಗಿ ಲೋಕ್ ಹೊಡ್ಲಿಕತ್ತಾರ ನೋಡು, ಕಡ್ಲಿಕತ್ತಾರ ಇಲ್ಲಿ ನೋಡು.
ಯಾಕಾದ್ರಿ ಮಾಲಕ್ರ?
ಯಪ್ಪ, ಚಿಟಬಾಯಿ ಬಂದಲ್ಲೋ, ಬರ್ಲಿ ಬರ್ರಿ. ನಮಸ್ಕಾರ ರೀ ಚಿಟಬಾಯಿ.
ನಮಸ್ಕಾರ. ಬೆಂಕಿ ಹಚ್ಚು ಕಾಲ ದೇವ್ಗಲಿ ಹೇಳ್ತಾವ ಮನುಷ್ಯರು ಹೇಳ್ತಾರ.
ಅವು ಇವೇ ದೇವ್ಗಳೇ ರೀ.
ಅಲ್ಲ, ಕಾಲಾಗೆ ಕುಂದ್ರದು
ಮತ್ ಕಂಡಾಪಟ್ಟಿ ರೊಕ್ಕ ಇರ್ತದ, ತಿನ್ನೋದು ಹೇಳೋದು ತಿನ್ನೋದು ಹೇಳೋದು, ಅದೇ ಕೆಲಸ ಅದ ಅವ್ರದ್ದು.
ಇದೇ ಮಾಡ್ತ ಬರ್ರಿ ನೀವು. ಅಲ್ಲೋ, ನಿಮ್ಮ ಚೀಟಿ ಚೀಟಿ ಯಾವ ಫಡ ಕೊಡೋ ಕೊಟ್ಟಿ ನಿಮಗ? ತಾ ಫಡ ಚೀಟಿ ಕುಡಿ ತಾ ಅಲ್ಲಿ ಪೈಲ.
ಚೀಟಿ ರೀ, ಚೀಟಿ ಆದಲ್ರಿ.
ಹಾ, ಕುಡಿ ಇಲ್ಲಿ.
ನೀವು ಯಾವಾಗ ಹೇಳಿದ್ರಿ ಅದೇ ಚೀಟಿನೇ ಆದ್ರಿ.
ನಾ ಈ ಪಡ ಹೇಳಿದ ಮಗನ. ಹಾ, ರೊಕ್ಕಿನ ಆಸೆಕ್ಕಾಗಿ ಮಕ್ಕಳ 6 ಗಣೆ ಕಬ್ಬು ಕಡ್ಲಿಕ್ಕೆ ಬಂದಿರಿ.
ಅಯ್ಯ ಅದೇ ಆದ್ರಿ.
ಎಲ್ಲಿ ಅದೇ ಅದ ನೋಡ ಕಬ್ಬು ಎಸವನಿಗೆ.
ಇಲ್ಲಿ ಇಡ್ರಿ, ನಮ್ಮ ಕಂಟೆಪ್ಪ ಮಾಡ್ಯಾನ್ರಿ ಅದು.
ನಾಳೆ ಸಾಹೇಬು ಖೂನ್ ಆಯ್ತಾ ನಿಮಗ ಅವನಿಗೆ ಕೂಡ ಹಾಕ್ಯಾಕ ಕುದಿತಾರ ಮಕ್ಕಳಾರ. ಹಾ,
ಇಲ್ಲಿ ಇಡ್ರಿ, ನಡೆಯದೆ ಹೆಚ್ಚಕಮ್ಮ ಹಂಗೆ.
ಆಟ ಹತ್ತಿರಿ, ಚಲೋ ಪಡ ಬಿಟ್ರಿ ಮಗಲ ಅಂದಿ ನಾವು ನಡ ರೊಕ್ಕಿನ ಆಸೆಕಾಗಿ ಮಾಡ್ಲಿಕತ್ತೀರಿ.
ಅದೇ ನಾಳೆ ಕಡ್ಯಾನಲ್ರಿ ಅದು ಮತ್ತ.
ಯಾವಾಗ ಕರಿತಿ ಕರಿ ಅವನಿಗೆ, ಅವ ಇನ್ನೊಬ್ಬಲೇನೋ.
ಏಯ್ ಕಂಟೆಪ್ಪ, ನಾಳೆ ಕಡ್ಯಾನ್ ತೋರಿ ಅದು.
ಯಾಕ್ರಿ ಮಾಲಕ್ರ? ಏನಾಗ್ಯದ್ರಿ?
ಏಯ್ ನೋಡಿ ಏನಲ್ಲಗತ್ತಾರ ಅವು
ನಮಸ್ಕಾರ ರೀ ಚಿಟಬಾರ.
ನಿನ್ನ ಚಿಟಬಾಯ ಚಿಟಬಾಯ ನಮ್ಮ ಸರ್ ಕೊಟ್ಟು ಕೊಟ್ಟೆ ನಮ್ಗೆ ದೂರೇ ಇಟ್ರಿ ಮಕ್ಕಳಾರ ನೀವು.
ಹಂಗ್ಯಾಂಗ್ರಿ?
ಅಲ್ಲ, ಇಟ್ಟು ಹೇಳಕ್ ಕಬ್ಬು ಕಡ್ಲಿಕ್ಕೆ ನಿಮ್ಗೆ ತಿಳಿಯಂಗಿಲ್ಲ ನಿಮಗ ಒಂದ್ ಜರ ಬಿ.
ಏಯ್ ಅವು ಚೀಟಿಗಳು ಬದಲಾಗಿರ್ಬೇಕು ನೋಡು.
ಏನ್ ಮಾಡಿದ್ ನೀನೇ ಮಾಡಿದಪ್ಪ ಗದ್ದಲ, ನನಗೇರ ಏನ್ ಗೊತ್ತಾ?
ಆಯ್ತು ಹೇಳ್ರಿ, ನಾಳೆ ನಾಡ್ದ ಕಡೆ ನಾವು.
ನೀವ್ ಏನಮ್ಮ ಹಿಂಗ್ ಹೊಲಸ್ ದವಂತಿ ಮಾಡ್ಲಿಕ್ ಹೋಗ್ಬೇಡ್ರಿ. ನಿಮ್ಗ ತಿರ್ಲಿಕ್ಕ ಉಳು ಕಂಬಿತ ಹೇಳ್ರಿ, ತಂದು ಕೊಡ್ತೇವೆ ಆದ್ರ ನಾವೇ.
ಏ ಏನ್ ಹುಚ್ಚಿದ್ದೇವ ನೀವ್ ನೋಡ್ಬೇಕಿಲ್ಲ ಚೀಟಿಗಳು.
ಓ, ನೀವ್ ನೋಡ್ಬೇಕ್ರಿ, ನನ್ಗೆ ಹೆಂಗ್ ಗೊತ್ತಾಗ್ತದ್ರಿ ಮಾಲಕ?
ಮತ್ತೆ ಎಲ್ಲ ನೀವೇನೇ ಇಟ್ಕೊಂಡ್ ಕೊಡ್ರವ ಹೆಂಗೋ.
ಏನ್ ಫಡ?
ಇದೊಂದ್ಸಲ ಕಡ್ಲಿಕ್ಕತ್ತೀರಿ ಕಡ್ರಿ. ಈ ಪಡ ನಾನು ಮುಂದಿನ ನೆಕ್ಸ್ಟ್ ಪಡ ಮತ್ತೊಂದ್ ಹಿಡ್ರಿ. ಈ ಮತ್ತೊಂದ್ 6 ಗಣಿ 3 ಗಣಿ ಕಬ್ಬ ಹಿಡಿದ್ರಿ ಅಂದ್ರ
ಆಯ್ತಾಯ್ತ್ರಿ, ಆಯ್ತಾಯ್ತು ಹೇಳ್ರಿ. ನೀವು ಚೀಟಿಗಳು ಲೆಕ್ಕಿನ ಮ್ಯಾಗ ಕೊಡ್ರಿ ನಮ್ಗ, ಅದೇ ಟೈಪ್ ಹೋತೇವ್ರಿ.
ತೋ ಚೀಟಿ ತೋಯ್ದು.
ಆಯ್ತು ತೋರಿ. ಏನ್ ಹುಚ್ಚಿದ್ಯಾ ಚೀಟಿ ನೋಡಿ ಇಡ್ಲಿಕ್ ಬರ್ಲಾ?
ಎಲ್ಲಿ ಬಂದಾವ ಇವು?
ಅದಕ್ಕಿದೀನಿ ಹಂಗೆ.
ಏನ್ ಬಾಪ ನಾವು ಇಲ್ಲಿ. ತೋರಿಸ್ತಾನ ಅಟ್ಟ
ಆಯ್ತ್ ಹೇಳ್ರಿ, ನಮ್ ಪಾರಾಗ ಹೇಳ್ತಾನ ಚೀಟಿಗಳು ಎಲ್ಲ ಸುದ್ದಿ ಇಡು ಅಂತೇಳಿ.
ಅಯ್ಯ ಹಂಗ್ಯಾಗ ಮಾಡಕತ್ತೀರಿ ಓ ಮಾರ, ನೀರ್ ಬಂದ್ ಮಾಡ ತಿಂಗಳ ತಿಂಗಳಾಯ್ತು, ಸೀದ್ ಕಟ್ತಿ ಬೇಡ್ರಿ ಕಬ ಹಂಗ್ಯಾಗ ಮಾಡಕತ್ತೀರಿ ನೀವು? ಇದು ನೋಡು ಅಷ್ಟು ಕಬೆಲ್ಲ ಹಂಗೆ ಒಣಗತ್ತದ, ಇದು ಒಣಗತ್ತದ, ಹಂಗ್ಯಾಗ ಮಾಡಕತ್ತೀರಿ ನೀವು ಮನ್ಸಿಗೆ ಬಂದಂಗ? ನಿಮ್ಗೆ ಗೊತ್ತು ರೈತರ ಹೈರಾಣ, ರೊಕ್ಕಿ ಸಾಲಾಗ ಮಾತಿ ಹಂಗ್ಯಾಗ ಮಾಡ್ತೀರೋ ನೀವು? ಏನ ರೊಕ್ಕಿನ ಸಾಲಾಗ ಹಂಗ ಮಾಡ್ಬೇಡ್ರು, ರೈತರುಗಳು ನಿಮ್ಗೆ ಗೊತ್ತದ.
ಇವ್ರಿಗೇನು ಕೂನಲ್ಲ ಮಕ್ಕಳಿಗೆ 3 ತಿಂಗಳು ತಿತ್ತಾರ, 6 ತಿಂಗಳು ಬೀಳ್ತಾರ.
ಆಯ್ತ್ ಹೇಳ್ರಿ ಚಿಟ್ಬಾಯಿ, ಇನ್ ಮ್ಯಾಗ ಹಂಗೆಲ್ಲ ಮಾಡಲ್ರಿ ನಾವ್. ಪಾಪ ರೈತರು ಹೈರಾಣ ಆಗಿರ್ತಾರ್ರಿ. ಇನ್ ಮ್ಯಾಗ ಇದ್ ಏನಾಗ್ಯದ ಆಗ್ಯದ್ರಿ, ಇನ್ ಮ್ಯಾಗ ನಾವು ಮಾಡಲ್ರಿ ಹಂಗ.
ಹಾ ಮಾಡ್ತಾರ ಬೇಡ್ರಿ ಬಾಯಿ ಮುಸುರಿ ಸಲುವಾಗಿ.
ಆಯ್ತ್ ಆಯ್ತ್ರಿ, ಮಾಡಲ್ರಿ ಹಂಗ, ಅಂತದೇನ್ ಆಸೆ ಮಾಡಲ್ರಿ. ಆಯ್ ಕಂಟೆಪ್ಪ, ಇನ್ ಮ್ಯಾಗ ಹಂಗ ಮಾಡೋದ್ ಬೇಡ.
ಹೋರಿ. ಏ ನಾ ಮಾಡಂಗಿಲ್ರಿ ಹಂಗ ನಾವು.
ಆ ಸಾಹೇಬ್ರು ಯಾವಾಗ ಚೀಟಿ ಕೊಟ್ಟಿರ್ತಾರ ಅದೇ ಕಡೆ ಅನ್ನೋ ಕಬ್ಬ. ಹಾ, ಹಂಗೆಲ್ಲ ಮಾಡಲ್ ತೋರಿ,
ಯಾಕಲ್ರಿ ಯಾಕಲ್ರಿ.
ಹಾ ಹಾ ಆಯ್ತ, ಚಂದ ದುಡಿ ಅಂಜರ.
ಇನ್ ಮ್ಯಾಗ ಆಗಲ್ರಿ ಹಂಗ.
ಯಾಕ್ರಿ ನೀವು ಕುಡಿತೀರಿ?
ತಾರ ಸತ್ತುರಿ. ಏ ನಾನು ಕಡಿತಾ ಮಕದಮ್ಮ ಇದ್ರೆ ಏನಾಯ್ತು, ಕಡಿಬೇಡ್ದ ಏನ?
ಹಾ, ನೀವು ಕಡದ್ರಿ ಇನ್ನೇನ್ ಕಮ್ರಿ.
ಹಾ ತಾಯಿಲಿ.
ಹೋರಿ.
ಆ ಏ ಕಂಟಪ್ಪ, ತಾಲೀಮ್ ಹೊಡೆದೆ ಹೋತ್ ಪಡ್ದಾಗ.
ಹಾ ರೀ. ತಾಲೀಮ್ ನೀವು ಹೊಡಿತೀರಿ?
ಹಾ
ಈ ಅಪ್ಪ ಹೊಡಿ ನೋಡ, ಎಣಸ್ ಬಿಡ್ತೀನಿ ಹಂಗೆ.
ಎಣಸು.
ಹಾ ರೀ.
ಒಂದು ಯಪ್ಪೋ ಅಬಾ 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 ಅಬಾ.
ನೋಡಕ್ರ ಹರಿತೇನ್ರಿ ಲೋಂಗಿರಿ?
ಆ ಏನೋ ಯಪ್ಪೋ, ಲುಂಗಿ ಯಾಕೆ ಒಳಗಿಂದ ಹರಿದದ?
ಯಪ್ಪ
ಏಯ್ ಕೈ ಹಿಡಿಯೋ ಯಾತು. ಎಟ್ ಕಬಾಡ ಆಗ್ಯದ ನಡಿ ಹೋಗೋಣ, ಒಳಗ್ ಕಡಿತ ನಾನು. ಕಂಟಪ್ಪ,
ನಾವು ದಂಡ್ಯಾಗೆ ಬಿದ್ದಾನ, ಅವನ ಪಡ ಹೆಂಗ್ ಓದ್ತಾನೆ ಯಾರಿಗ್ ಗೊತ್ತೇವ ಅವನ ಕಡೆ.
ನಾ ಭಾಳ ದಿನ ಆಯ್ತು ಕಡಿಯೋದ್ ಬಿಟ್ಟಿದ್ದಿಲ್ಲ, ಅದು ಜರ ಕೋತನು ಕಮ್ಮ ಅದ ನಂದು, ಜರ ಜೋಲಿ ಹೋದಂಗ ಆಗ್ಯದ.
ಏನ್ ಕೋತೋ ಏನ್ ಸುದ್ದಿ ಅವನ ಕಡೆ.
ನಾ ಏನು ಹೊಸ್ದಾಗಿ ಕಡ್ಲಿಕತ್ತಿದ, ಬಾ ನೀ ನೋಡಿ ಹ್ಯಾಂಗ ಕಡಿತ.
ಸಾರಿ ಬಿದ್ದೆ ಅಲ್ಲೇ ಅವನ ಕಡೆ.
ಯಪ್ಪ ಕಂಟಪ್ಪ ಬಾರೋ.
ಓ ಇವನ ಅವನ
ಯಪ್ಪ
ಪಡದಾಗ 2 ಸಲ ಡಬ್ಬಿದ್ದಿ, ನಮ್ಮ ಮೂರನೇ ಸಲಕ್ ಪಡಾನೆ ಮುಗೀತದ.
ಯಪ್ಪ ಹಲ್ಲು ಮುರಿತ ನೋಡು.
ಅವನ್ ವೈದ ಕಡೆ ಪಡ ಕಡೆ ಹ್ಯಾಂಗ ಡಬ್ಬ ಚಿತ್ತ ಮಾಲಕದ ಪರಿಸ್ಥಿತಿ ಇದು.
ಯಪ್ಪ ಭಾಳ ದಿನ ಆಯ್ತು ಬಿಟ್ಟು.
ಸತಾರ ಎಲ್ಲಿ ಬಿತ್ತು ಹುಡುಕ್ಯಾಡು.
ಏ ಸತಾರ ಅದ ಇಲ್ಲಿ.
ನೀವು ನಾವು ವೈದ ಕಡೆ ಹೋ.
ಏಯ್ ಹೈ ಪಡಿಗೊಳ ವಾಡಿ ಒಯ್ಬ್ಯಾಡ್ರಿ.
ಸುಸುನ ಐತೇರಿ ಮಾಲಕರ.
ಏಯ್ ತುಸುನೇನ, ಈಸ್ ದಿನ ರೊಕ್ಕಿನ ಆಸೆಕಾಗಿ ಮಾರ್ತಿದೇವ್ ನಾವು, ಈಗ ಮಾರೋದ್ ಬಿಟ್ಟಿದೇವು.
ಸುಮ್ ಜರ ಜರ ಹೋಯ್ತೇವ್ರಿ.
ಏ ಇಲ್ಲ, ಹಕ್ಕ ಹೊಡ್ಲಿಕತ್ತಾನ ಮಾಲಕ್, ಬೇಡ ಬರ್ರಿ ನೀವು.
ಇಟ್ಟೆ ಇಟ್ಟೆ ಸುಮ್ಮ ಒಂದ್ ಸೋಡ್ ಹೋಯ್ತೇವ್ರಿ, ಸುಮ್ ದನಗಳು.
ತೊಡೆ ಒಯ್ರಿ ನೋಡು.
ಹಾ, ಸುಮ್ ಅಟ್ಟೆ ಒಂದ್ ಸೋಡ್.
ದನ ಕರ ಇರ್ತಾವ, ತುಸು ತುಸು ಒಯ್ರ. ಮತ್ತೊಬ್ರು ಬರ್ತಾರ, ಅವ್ರಿಗೂ ಬೇಕಲ್ಲ ಮತ್ತ.
ಆಯ್ತ್ ಆಯ್ತ್. ಇಟ್ಟೆ.
ಅವ ಎಟ್ ಗಾಬರಿ ಆಗಿ ನಿಂತಾನ. ಮಾರಿದ ಬಾರ್ಲಿ ಹಾಕಿದೆ ಅಲ್ಲ ಅಪಾರ, ತುಸು ಒಯ್.
ಆಯ್ತ್ ಆಯ್ತ್.
ಸೈಕಲ್ ತಂದಿದೆ ಏನ್ ಪಡ್ಪಡಿ ತಂದಿದೆ?
ಸೈಕಲ್.
ಹಾ, ಒಯ್ ಒಯ್ ತುಸು ಒಯ್.